ಎರಡು ಬಣ ಗುಪ್ತ್ ಗುಪ್ತ್ ಮೀಟಿಂಗ್, BYV ಕೆಳಗಿಳಿಸೋದಕ್ಕೆ ದಿಲ್ಲಿ ಸ್ಕೆಚ್, ದಿಕ್ಕೆ ತೋಚದಂತಾದ್ರ ವಿಜಯೇಂದ್ರ. ಎರಡು ಬಣ, ರಾಜ್ಯ ಬಿಜೆಪಿಯ ಎರಡು ಬಣ ಗುಪ್ತ್ ಗುಪ್ತ್ ಮೀಟಿಂಗ್ಗಳನ್ನ ಮಾಡ್ತಿವೆ. ಆ ಮೀಟಿಂಗ್ಗಳು ನಡೀತಾ ಇರೋದು ಕರ್ನಾಟಕದಲ್ಲ, ಬದಲಿಗೆ ದೂರದ ದಿಲ್ಲಿಯಲ್ಲಿ. ಇದು ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಕುರ್ಚಿಗೆ ಕಂಟಕ ತಂದೊಡ್ಡದಂತೂ ಗ್ಯಾರಂಟಿ. ಹಾಗಾದ್ರೆ ಏನಿದು BY Vijayendra ಅವರನ್ನ ಕೆಳಗಿಳಿಸೋದಕ್ಕೆ ದಿಲ್ಲಿ ಸ್ಕೆಚ್ಚು? ದಿಕ್ಕೆ ತೋಚದಂತಾದ್ರ BY Vijayendra? ಆ ಕುರಿತ ಇನ್ಸೈಟ್ ಮಾಹಿತಿಯನ್ನ ಬಿಚ್ಚಿಡ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. BY Vijayendra ಅವರನ್ನ ಶತಾಯಗತಾಯ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲೇಬೇಕು ಅಂತೇಳಿ ಎರಡು ಬಣಗಳು ಶಪಥ ಮಾಡಿವೆ. ಹೀಗಾಗಿ ಆ ಎರಡು ಬಣಗಳು ಪ್ರತ್ಯೇಕವಾಗಿ ದಿಲ್ಲಿಯಲ್ಲಿ ಗುಪ್ತ್ ಗುಪ್ತ್ ಮೀಟಿಂಗ್ಗಳನ್ನು ಮಾಡಿವೆ. ಇದು ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರ ಆತಂಕಕ್ಕೆ ಕಾರಣವಾಗಿದೆ. ಯಾಕಂದ್ರೆ ರಾಜ್ಯದಲ್ಲಿ ಆ ಮೀಟಿಂಗ್ಗಳು ನಡೆದಿದ್ರೆ BY Vijayendra ಅವರು ಆ ಬಣಗಳ ಮೀಟಿಂಗ್ ಗುಟ್ಟೇನು ಅನ್ನೋದನ್ನ ತನ್ನ ಮೂಲಗಳಿಂದ ತರಿಸಿಕೊಳ್ತಿದ್ರು. ಜೊತೆಗೆ ಈ ಬಗ್ಗೆ ಅಲರ್ಟ್ ಕೂಡ ಆಗ್ತಿದ್ರು. ಆದ್ರೀಗ ದಿಲ್ಲಿಯಲ್ಲಿ ಈ ಮೀಟಿಂಗ್ಗಳನ್ನ ಮಾಡಿ BY Vijayendra ಆಟಕ್ಕೆ ಚೆಕ್ಕಿಡೋದಕ್ಕೆ ಭರ್ಜರಿ ಸಿದ್ಧತೆ ನಡೆಸಿದ್ದಾರೆ. ಹಾಗಾದ್ರೆ BY Vijayendra ಅವರನ್ನ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಸೋದಕ್ಕೆ ರೆಡಿಯಾಗಿರೋ ಆ ಎರಡು ಬಣಗಳಾದ್ರೂ ಯಾವುವು ಗೊತ್ತಾ? ಒಂದು BY Vijayendra ವಿರೋಧಿ ಬಣ, ಮತ್ತೊಂದು ತಟಸ್ಥ ಬಣ. ಹೌದು ವೀಕ್ಷಕರೇ, ಬೆಂಗಳೂರು ಕೇಂದ್ರ ಕ್ಷೇತ್ರದ ಸಂಸದ PC Mohan ಹುಟ್ಟುಹಬ್ಬದ ನೆಪದಲ್ಲಿ ತಟಸ್ಥ ಬಣದ ನಾಯಕರು ದಿಲ್ಲಿಯಲ್ಲಿ ಸೀಕ್ರೆಟ್ ಸಭೆ ನಡೆಸಿದ್ದಾರೆ. ಇದು ರಾಜ್ಯ ಬಿಜೆಪಿಯಲ್ಲಿ ಕೋಲಾಹಲವನ್ನೇ ಎಬ್ಬಿಸಿದೆ. ವಿಧಾನಮಂಡಲ ಅಧಿವೇಶನ ಸಿದ್ಧತೆಗೆ ಸಭೆ ನಡೆಸೋಣ ಅಂತೇಳಿ ರಾಜ್ಯಾಧ್ಯಕ್ಷ BY Vijayendra ಸಂದೇಶ ಕಳಿಸಿದ್ರು. ವಿಪಕ್ಷ ನಾಯಕ R Ashok ಗುರುವಾರ ಸಂಜೆ ದಿಲ್ಲಿಗೆ ತೆರಳಿದ್ರು. ಅವತ್ತು ರಾತ್ರಿ PC Mohan ನಿವಾಸದಲ್ಲಿ ತಟಸ್ಥ ಬಣದ R Ashok, Basavaraj Bommai, ಕೇಂದ್ರ ಸಚಿವ V Somanna ಸಭೆ ಸೇರಿ ಚರ್ಚೆ ನಡೆಸಿದ್ದಾರೆ ಎನ್ನಲಾಗಿದೆ. ಈ ಸಭೆಯಲ್ಲಿ ರಾಜ್ಯಾಧ್ಯಕ್ಷ BY Vijayendra ನಡೆಯ ಬಗ್ಗೆ ಮತ್ತೆ ಚರ್ಚೆಯಾಗಿದೆ ಅನ್ನೋ ಮಾತುಗಳು ಹರಿದಾಡ್ತಿವೆ. ಇನ್ನು ತಟಸ್ಥ ಬಣದ ನಾಯಕರು ಇಷ್ಟಕ್ಕೆ ನಿಂತಿರಲಿಲ್ಲ. ಖುದ್ದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿಯಾಗಿ ವಿಜಯೇಂದ್ರ ವಿರುದ್ಧ ದೂರು ಕೊಡೋದಕ್ಕೆ ಮುಂದಾಗಿದ್ರಂತೆ. ಆದ್ರೆ ಅದು ಸಾಧ್ಯವಾಗಿಲ್ಲ ಎನ್ನಲಾಗ್ತಿದೆ. ಹೀಗಾಗಿ ವಿಪಕ್ಷ ನಾಯಕ R Ashok ಶುಕ್ರವಾರ ಸಂಜೆಯೇ ವಾಪಸ್ ಆಗಿರೋದ್ರಿಂದ ಮಹತ್ವದ ವಿದ್ಯಮಾನಗಳು ದಿಲ್ಲಿಯಲ್ಲಿ ನಡೆದಿರೋ ಸಾಧ್ಯತೆ ಕಡಿಮೆ ಎನ್ನಲಾಗ್ತಿದೆ. ಆದ್ರೆ ಭಿನ್ನರ ಬಣದ ರಮೇಶ್ ಜಾರಕಿಹೊಳಿ, ಪ್ರತಾಪ್ ಸಿಂಹ, ಅರವಿಂದ್ ಲಿಂಬಾವಳಿ ಮೊದಲಾದವರು 2 ದಿನಗಳ ಹಿಂದೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರನ್ನ ಭೇಟಿ ಮಾಡಿರೋದ್ರಿಂದ ತಟಸ್ಥರ ಈ ಸಭೆಗೆ ಮತ್ತಷ್ಟು ಮಹತ್ವ ಬಂದಿದೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ BY Vijayendra ಅವರನ್ನ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಸೋದಕ್ಕೆ ರಾಜ್ಯ ಬಿಜೆಪಿಯ ಬಹುತೇಕ ನಾಯಕರು ಸಂಕಲ್ಪ ತೊಟ್ಟಿದ್ದಾರೆ. ಇದು BY Vijayendra ಅವರಿಗೆ ನಿಜಕ್ಕೂ ಬಿಸಿತುಪ್ಪವಾಗಿ ಮಾರ್ಪಟ್ಟಿದೆ. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಅಂಶ ಏನಂದ್ರೆ, BY Vijayendra ವಿರೋಧಿ ಬಣ ಮತ್ತು ತಟಸ್ಥ ಬಣಗಳೆರಡು ದಿಲ್ಲಿಯಲ್ಲಿ ವರಿಷ್ಠರ ಮುಂದೆ ತಮ್ಮ ಶಕ್ತಿ ಪ್ರದರ್ಶನ ಮಾಡ್ತಾ ಇವೆ. ಹೀಗಾಗಿ ಈ ಎರಡು ಬಣಗಳಿಗೆ ಸಿಡ್ಡು ಹೊಡೆದು ತಾವು ಕೂಡ ಶಕ್ತಿ ಪ್ರದರ್ಶನಕ್ಕೆ ಪ್ಲಾನ್ ಮಾಡಿದ್ರು BY Vijayendra. ಶಾಸಕರ ನಿಯೋಗವನ್ನ ದಿಲ್ಲಿಗೆ ಕರೆದೊಯ್ದು ವರಿಷ್ಠರ ಭೇಟಿ ಮಾಡಿ ವಿಜಯೇಂದ್ರ ಮುಂದುವರಿಕೆಗೆ ಒತ್ತಡ ಹೇರಬೇಕೆಂಬ ಸಲಹೆಯನ್ನ ಕೆಲವರು ಕೊಟ್ಟಿದ್ರು. ಆದ್ರೆ ಈ ಸಮಯದಲ್ಲಿ ಅದು ಸಾಧ್ಯವಾಗಲ್ಲ. ಕಾಂಗ್ರೆಸ್ನಲ್ಲಿ siddaramaih ಮತ್ತು DK Shivakumar ಶಕ್ತಿ ಪ್ರದರ್ಶನ ಮಾಡಿದಂತೆ BY Vijayendra ಶಕ್ತಿ ಪ್ರದರ್ಶನಕ್ಕೆ ಮುಂದಾದ್ರೆ ವಿಜಯೇಂದ್ರ ಹೈಕಮಾಂಡ್ ನಾಯಕರ ಕಣ್ಣಲ್ಲಿ ವಿಲನ್ ಆಗ್ತಾರೆ. ಅದು ತಮ್ಮ ಬುಡಕ್ಕೆ ಬಿಸಿನೀರು ಕಾಯಿಸಿಕೊಂಡಂತಾಗುತ್ತೆ.
ಇಂಥ ಶಕ್ತಿ ಪ್ರದರ್ಶನವನ್ನ ವರಿಷ್ಠರು ಇಷ್ಟಪಡೋದಿಲ್ಲ ಅನ್ನೋದು BY Vijayendra ಬಣಕ್ಕೆ ಮನವರಿಕೆಯಾಗಿದೆ. ಇದರಿಂದ ವಿಜಯೇಂದ್ರ ಈ ಪ್ಲಾನ್ಗೆ ಹಿನ್ನಡೆಯಾಗಿದೆ. ಆದ್ರೆ ತಮ್ಮ ಕುರ್ಚಿಯನ್ನ ಉಳಿಸಿಕೊಳ್ಳೋದಕ್ಕೆ BY Vijayendra ಪಡ್ತಿರೋ ಪರಿಪಾಟಲನ್ನ ಮಾತ್ರ ನಿಲ್ಲಿಸಿಲ್ಲ. ತಮ್ಮ ವಿರೋಧಿ ಬಣ ಮತ್ತು ತಟಸ್ಥ ಬಣವನ್ನ ಹೇಗೆ ಬುಟ್ಟಿಗೆ ಹಾಕೋಬೇಕು ಅಂತೇಳಿ ತಲೆಗೆ ಹುಳ ಬಿಟ್ಕೊಂಡು ಕೂತಿದ್ದಾರೆ. ಇನ್ನ ದಿಲ್ಲಿಯಲ್ಲಿ ತಟಸ್ಥ ಬಣದ ಮೀಟಿಂಗ್ ನಡೆದಿದ್ರು. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಸಂಸದ PC Mohan, ನನ್ನ ಜನ್ಮದಿನಕ್ಕೆ ಶುಭಾಶಯ ಕೋರಲು ರಾಜ್ಯ ನಾಯಕರು ಬಂದಿದ್ರು, ಇದರಲ್ಲಿ ವಿಶೇಷವೇನಿಲ್ಲ, ನನ್ನ ಮನೆಯಲ್ಲಿ ಭಿನ್ನಮತ ಚಟುವಟಿಕೆಗೆ ಯಾವುದೇ ಕಾರಣಕ್ಕೂ ಅವಕಾಶ ನೀಡೋದಿಲ್ಲ ಅಂತ ಹೇಳಿದ್ದಾರೆ. ಅದೇನೇ ಇದ್ರೂ ಕಿಡಿ ಬೀಳದಿದ್ರೆ ಹೊಗೆ ಬರೋದಕ್ಕಂತೂ ಚಾನ್ಸೇ ಇಲ್ಲ. ಹೀಗಾಗಿ ರಾಜ್ಯ ಬಿಜೆಪಿಯಲ್ಲಿ ಸದ್ಯ ಬೂದಿ ಮುಚ್ಚಿದ ಕೆಂಡದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದು ಯಾವಾಗ ಹೇಗೆ ವಿಸ್ಫೋಟವಾಗುತ್ತೆ ಅನ್ನೋ ಕುತೂಹಲ ಹೆಚ್ಚಾಗ್ತಾನೆ ಇದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.